ನಮಸ್ಕಾರ ಸ್ನೇಹಿತರೆ, ನಮ್ಮ knowledge adda ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. Sira ತಾಲೂಕು ದರ್ಶನದ ಹಿಂದಿನ ಸಂಚಿಕೆಯಲ್ಲಿ ನಾವು ಪಾಳೆಗಾರರ ಆಳ್ವಿಕೆ ಹೇಗೆ ಶುರುವಾಯಿತು ಅನ್ನೋದನ್ನು ನೋಡಿದ್ವಿ. ಈಗ ಅದರ ಮುಂದುವರೆದ ಭಾಗವಾಗಿ ಈ ಊರಿಗೆ Sira ಅಂತ ಹೆಸರು ಬಂದಿದ್ದು ಹೇಗೆ, ಕೋಟೆ ಕಟ್ಟಿ ಆಳ್ವಿಕೆ ನಡೆಸಿದ ಪಾಳೆಗಾರ ಕಸ್ತೂರಿ ರಂಗಪ್ಪ ನಾಯಕನ ಆಳ್ವಿಕೆ ಹೇಗಿತ್ತು, ಈ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದು ಸುಮಾರು ಹದಿನಾಲ್ಕನೇ ಶತಮಾನ. ರತ್ನಗಿರಿಯ ಪಾಳೆಗಾರ ರಂಗಪ್ಪ ರಾಜ ತನಗೆ ಸೇರಿದ್ದ ಅರಣ್ಯ ಪ್ರದೇಶದಲ್ಲಿ ಬೇಟೆಯಾಡೋಕೆ ಅಂತ ಬಂದಿರ್ತಾನೆ. ಆಗ Sira ಪ್ರಾಂತ್ಯದಲ್ಲಿ ವಾಸ ಮಾಡ್ತಾ ಇದ್ದಂತಹ ಕುರಿಗಾಹಿಗಳಾದ ಗೊಲ್ಲರ ಸಿರಿಯಣ್ಣ ಹಾಗೂ ದೇವಣ್ಣರ ಮನೆಗೆ ಬಂದು ವಿಶ್ರಾಂತಿ ಪಡ್ಕೊಳ್ತಾನೆ. ಅವರ ಸತ್ಕಾರದಿಂದ ಸಂತೋಷಗೊಂಡ ರಂಗಪ್ಪ ರಾಜ ದೇವಣ್ಣ ಸಿರಿಯಣ್ಣರ ಸಹಾಯದಿಂದ ಇಲ್ಲಿ ಒಂದು ಊರನ್ನು ಕಟ್ತಾನೆ. ಈ ಊರನ್ನು ಕಟ್ಟೋಕೆ ಸಹಾಯ ಮಾಡಿದ ಅವರಿಬ್ಬರ ನೆನಪಿಗಾಗಿ ಈ ಊರಿಗೆ ದೇವಣ್ಣ ಸಿರಿಯ ಅಂತ ಹೆಸರು ಇಡ್ತಾನೆ. ಈ ಹೆಸರೇ ಕಾಲಕ್ರಮೇಣ ಬದಲಾಗಿ ಸಿರಿಯ, Sira ಆಯಿತು ಅಂತ ಹಲವು ಜಾನಪದ ಕಥೆಗಳಲ್ಲಿ ಉಲ್ಲೇಖ ಇದೆ. ಆದರೆ ಒಂಬತ್ತನೇ ಶತಮಾನದ ನೊಳಂಬರ ಕಾಲದ ಶಾಸನಗಳಲ್ಲೇ ಸೀರೆನಾಡು, ಸೀರೆ ಮುನ್ನೂರು, ಸೀರೆ ಸೀಮೆ ಎಂಬ ಸ್ಪಷ್ಟ ಉಲ್ಲೇಖ ಇರೋದರಿಂದ ಜಾನಪದ ಕಥೆಗಳು ಕೇವಲ ಮನೋರಂಜನೆಯ ಕಥೆಗಳಾಗಿ ಉಳ್ಕೊಳ್ತವೆ. ಆದರೆ ರಂಗಪ್ಪ ನಾಯಕ ಅನ್ನೋನು ಈ ಊರನ್ನು ಕಟ್ದ ಅನ್ನೋದಂತೂ ನಿಜ. ಹದಿನೈದನೇ ಶತಮಾನದ ಯಾವುದೇ ಪುರಾವೆಗಳು ಸಿಗದೇ ಇರೋದ್ರಿಂದ ಇಲ್ಲಿ ಯಾರ್ಯಾರು ಆಳ್ವಿಕೆ ನಡೆಸಿದ್ರು ಅನ್ನೋದು ಅಸ್ಪಷ್ಟ. ಹದಿನಾರನೇ ಶತಮಾನದ ಹೊತ್ತಿಗೆ ವಿಜಯನಗರದ ಅರಸರಿಂದ ಅಗಳಿ ದೊಡ್ಡೇರಿ ಜೊತೆಗೆ Sira ಸೀಮೆಯನ್ನು ಪಡೆದುಕೊಂಡಿದ್ದ ಲಕ್ಷ್ಮೀಪತಿ ನಾಯಕ ಇಲ್ಲಿ ಆಳ್ತಾ ಇರ್ತಾನೆ. ಅವನ ನಂತರ ಅವನ ಹಿರಿಯ ಮಗ ರಂಗಪ್ಪ ನಾಯಕ Sira ಸೀಮೆಯಲ್ಲಿ ಹಾಗೂ ಕಿರಿಯ ಮಗ ಚಿಕ್ಕರಂಗಪ್ಪ ಹರತಿ ಸೀಮೆಯಲ್ಲಿ ಆಳ್ವಿಕೆ ಮಾಡ್ತಾರೆ. ನಂತರ ರಂಗಪ್ಪನ ಮಗ ಇಮ್ಮಡಿ ರಂಗಪ್ಪ, ಅವನ ಮಗ ಮುಮ್ಮಡಿ ರಂಗಪ್ಪ ಆಳ್ವಿಕೆ ಮಾಡ್ತಾರೆ. ಇವರಷ್ಟೇ ಅಲ್ಲದೆ ಇವರ ಕಾಲದಲ್ಲೇ ರತ್ನಗಿರಿ ಹಾಗೂ ಮಿಡಿಗೇಶಿಯ ಇನ್ನೊಂದು ಕುಟುಂಬ ಸಹ ಇಲ್ಲಿ ಆಳ್ವಿಕೆ ಮಾಡಿರೋದನ್ನು ನೋಡ್ಬೋದು. ಇವರ ವಂಶದಲ್ಲಿ ಸಮ್ಮೇಟ ಸರಜ ಕೃಷ್ಣಪ್ಪ ನಾಯಕ, ರಂಗಪ್ಪ ನಾಯಕ, ಕಸ್ತೂರಿ ರಂಗಪ್ಪ ನಾಯಕ ಮುಂತಾದವರು ಆಳ್ವಿಕೆ ನಡೆಸಿದ್ದಾರೆ. ಇವರ ವಂಶದ ಎಲ್ಲರ ಹೆಸರು ಕೂಡ ರಂಗಪ್ಪ ಅಂತಾನೆ ಇರೋದ್ರಿಂದ ಇವರ ವಂಶಾವಳಿ ಅಸ್ಪಷ್ಟ. Sira ಆಳಿದ ಪಾಳೆಗಾರರಲ್ಲೇ ಅತ್ಯಂತ ಜನಪ್ರಿಯ ಆಡಳಿತಗಾರ. ಕೋಟೆಯನ್ನು ಕಟ್ಟಿಸಿದ ರಂಗಪ್ಪ ನಾಯಕ ಸಹ ಈ ವಂಶದಲ್ಲೇ ಹುಟ್ಟಿದ್ದು. ಹದಿನಾಲ್ಕನೇ ಶತಮಾನದಲ್ಲಿ ದೇವಣ್ಣ ಸಿರಿಯಣ್ಣರ ಸಹಾಯದಿಂದ ರಂಗಪ್ಪ ನಾಯಕ ಕಟ್ಟಿಸಿದ Sira ಪಟ್ಟಣ ಹದಿನೇಳನೇ ಶತಮಾನದ ಕಸ್ತೂರಿ ರಂಗಪ್ಪ ನಾಯಕನ ಕಾಲಕ್ಕೆ ದೊಡ್ಡದಾಗಿ ಬೆಳೆದಿತ್ತು. ಜನವಸತಿ ಸಹ ಹೆಚ್ಚಾಗಿತ್ತು. ಹಾಗಾಗಿ Kasturi rangappa nayaka ಜನರ ರಕ್ಷಣೆಗಾಗಿ ಒಂದು ಕೋಟೆಯನ್ನು ನಿರ್ಮಾಣ ಮಾಡೋಕೆ ಶುರು ಮಾಡ್ತಾನೆ. ಕೋಟೆ ಕಟ್ಟಲು ಇವನಿಗೆ ದೇವಣ್ಣ ಹಾಗೂ ಸಿರಿಯಣ್ಣ ಸಹಾಯ ಮಾಡ್ತಾರೆ ಅನ್ನುವ ಜಾನಪದ ಕಥೆ ಇದೆ. ಆದರೆ ಅದಕ್ಕೂ ಸುಮಾರು ಮುನ್ನೂರು ವರ್ಷಗಳ ಮುಂಚೆಯೇ ಹದಿನಾಲ್ಕನೇ ಶತಮಾನದಲ್ಲಿ ಸಹ ಇವರ ಉಲ್ಲೇಖ ಇದೆ. ಅದೇ ವ್ಯಕ್ತಿಗಳು ಮುನ್ನೂರು ವರ್ಷಗಳ ನಂತರವೂ ಇರಲು ಹೇಗೆ ಸಾಧ್ಯ? ಹಾಗಾಗಿ ಇದು ಕೇವಲ ಮನೋರಂಜನೆಗಾಗಿ ಕಟ್ಟಿದ ಕಥೆಗಳು ಅಂತ ಅರ್ಥ ಮಾಡ್ಕೋಬೋದು. ಇರಲಿ, ಈಗ Sira ಇತಿಹಾಸಕ್ಕೆ ವಾಪಸ್ ಬರೋಣ. ಕೋಟೆ ಕಟ್ಟೋಕೆ ಪ್ರಾರಂಭ ಮಾಡಿದ ರಂಗಪ್ಪ ಮೂರು ಹೆಬ್ಬಾಗಿಲು ಇರುವಂತಹ ಚೌಕಾಕಾರದ ಒಂದು ವಿಶಾಲ ಕೋಟೆಯನ್ನು ಕಟ್ತಾನೆ. ಪಕ್ಕದಲ್ಲಿಯೇ ಇದ್ದ ದೊಡ್ಡ ಕೆರೆಯಿಂದ ನೀರು ಹಾಯಿಸಿ ಕೋಟೆಯ ಸುತ್ತಲೂ ಕಾಲುವೆ ನಿರ್ಮಾಣ ಮಾಡಿ ಅದರಲ್ಲಿ ಮೊಸಳೆಗಳನ್ನು ಬಿಡ್ತಾನೆ. ಆಕ್ರಮಣ ಮಾಡಲು ಬರುವ ಶತ್ರುಗಳು ಈ ಕಾಲುವೆ ದಾಟಿಯೇ ಬರಬೇಕಿತ್ತು. ದಾಟಲು ಪ್ರಯತ್ನ ಪಟ್ಟವರು ಮೊಸಳೆಗೆ ಆಹಾರ ಆಗ್ತಾಯಿದ್ರು. ಈ ಕೋಟೆಯ ವಿಶೇಷತೆ ಅಂದರೆ ಇದು ಬೇರೆ ಕೋಟೆಗಳ ರೀತಿ ಬೆಟ್ಟದ ಮೇಲಾಗಲಿ ನೀರಿನ ಮಧ್ಯೆ ಆಗಲಿ ಇಲ್ಲ. ಇದು ಸಮತಟ್ಟಾದ ನೆಲದ ಮೇಲೆಯೇ ಇದೆ. ಈ ಕೋಟೆಯ ಒಳಗಡೆ ರಂಗಪ್ಪ ತನಗಾಗಿ ಒಂದು ಅರಮನೆ ಹಾಗೂ ರಾಣಿಯ ಮನೆ, ಈಜುಕೊಳ ಹಾಗೂ ಕುಡಿಯುವ ನೀರಿಗಾಗಿ ಎರಡು ಬಾವಿಗಳನ್ನು ಕೋಟೆಯ ಒಳಗಡೆ ಹಾಗೂ ಒಂದು ಬಾವಿಯನ್ನು ಕೋಟೆಯ ಹಿಂಭಾಗ ಕಟ್ಟಿಸ್ತಾನೆ. ಆಗಿನ ಕಾಲದಲ್ಲೇ ನೀರಿಗಾಗಿ ಇದ್ದ ಪೈಪ್ಲೈನ್ ವ್ಯವಸ್ಥೆಯನ್ನು ನಾವು ಈಗಲೂ ಸಹ ಕೋಟೆಯಲ್ಲಿ ಕಾಣಬಹುದು. ಹೀಗೆ Sira ದಲ್ಲಿ ಕೋಟೆ ಹಾಗೂ ಅರಮನೆಯನ್ನು ಕಟ್ಟಿಸಿಕೊಂಡು ವೈಭವದಿಂದ ಆಳುತ್ತಾ ಇರುವಂತಹ ಸಂದರ್ಭದಲ್ಲಿ ಕಸ್ತೂರಿ ರಂಗಪ್ಪನ ಮನೆಗೆ ಒಂದು ಹಬ್ಬದ ಸಲುವಾಗಿ ಕಸ್ತೂರಿ ರಂಗಪ್ಪನ ಸೋದರ ಮಾವನಾದ ಬಸವಪಟ್ಟಣದ ಪೂವಲ ಕೆಂಗಣ್ಣ ಅನ್ನೋನು ಬರ್ತಾನೆ. ಬಂದು ಹಬ್ಬದ ಊಟ ಮಾಡಿ ಪಗಡೆ ಆಡೋಣ ಅಂತ ಕೂತ್ಕೊಳ್ತಾರೆ. ಆಗ ಕೆಂಗಣ್ಣ ನಾಯಕ ಕಸ್ತೂರಿ ರಂಗಪ್ಪನಿಗೆ, ನಾನು ಸೋತರೆ ನನ್ನ ರಾಜ್ಯವನ್ನು ನಿನಗೆ ಬಿಟ್ಕೊಡ್ತೀನಿ, ನೀನು ಸೋತರೆ ನಿನ್ನ ತಂಗಿ ರಂಗೋಜಿಯನ್ನು ನನಗೆ ಅನುಭವಿಸಲು ಬಿಟ್ಟುಕೊಡಬೇಕು ಅಂತ ಹೇಳ್ತಾನೆ. ರಂಗಪ್ಪನಿಗೆ ಸಿಟ್ಟು ಬಂದರೂ ಸಹ ಸಹಿಸಿಕೊಂಡು ಸುಮ್ಮನಿರ್ತಾನೆ. ನಡೆದ ವಿಷಯವನ್ನು ತನ್ನ ತಂಗಿಯರ ಬಳಿ ಬಂದು ಹೇಳ್ತಾನೆ. ಆಗ ಕೆಂಗಣ್ಣನಿಗೆ ಸರಿಯಾದ ಪಾಠ ಕಲಿಸಬೇಕು ಅಂತ ಒಂದು ಪ್ಲಾನ್ ರೆಡಿ ಮಾಡಿಕೊಂಡ ಅಣ್ಣ ತಂಗಿ ಕೆಂಗಣ್ಣ ಬಂದಾಗ ಬರಬೇಕು ಬರಬೇಕು ಮಾವಯ್ಯನವರು ಎಂದು ನಟಿಸಿ ಬಾಯಿ ಮುಕ್ಕಳಿಸಿದ ನೀರನ್ನು ಕಾಶಿ ತೀರ್ಥ ಎಂದು ಹೇಳಿ ಕೆಂಗಣ್ಣನಿಗೆ ಕೊಡ್ತಾರೆ. ಕೆಂಗಣ್ಣ ಭಯಭಕ್ತಿಯಿಂದ ಕಣ್ಣಿಗೆ ಒತ್ತಿ ಕುಡಿದು ತಲೆಗೆ ಸವರಿಕೊಳ್ತಾನೆ. ಅದನ್ನು ನೋಡಿದ ಕಸ್ತೂರಿ ರಂಗಪ್ಪ ಹಾಗೂ ಅವನ ತಂಗಿಯರು ಬಿದ್ದು ಬಿದ್ದು ನಗ್ತಾರೆ. ಅಷ್ಟರಲ್ಲಿ ಕೆಂಗಣ್ಣನಿಗೆ ತನಗೆ ಅವಮಾನ ಮಾಡಲು ಬಾಯಿ ಮುಕ್ಕಳಿಸಿದ ನೀರು ತಂದು ಕೊಟ್ಟಿದ್ದು ಅರ್ಥ ಆಗುತ್ತೆ. ಕೋಪಗೊಂಡು ಕಸ್ತೂರಿ ರಂಗಪ್ಪನಿಗೆ ಹೀಯಾಳಿಸಿ ನಿನ್ನನ್ನು ಸಾವಿರ ಮುಂದೆ ನೇಣಿಗೆ ಹಾಕಿಸ್ತೀನಿ ಎಂದು ಶಪಥ ಮಾಡಿ ಅಲ್ಲಿಂದ ಹೋಗ್ತಾನೆ. ಅದೇ ಸಮಯಕ್ಕೆ ಕಸ್ತೂರಿ ರಂಗಪ್ಪನ ತಮ್ಮ ರಂಗಪ್ಪರಾಜ ಹಿರಿಯೂರನ್ನು ಆಕ್ರಮಿಸಲು ಹಿರಿಯೂರಿನ ಕೆಂಚಣ್ಣನ ಮೇಲೆ ಯುದ್ಧಕ್ಕೆ ಹೋಗಿರ್ತಾನೆ.
ಈ ಯುದ್ಧದಲ್ಲಿ Chitradurga ದ ಪಾಳೆಗಾರ ಕಸ್ತೂರಿ ರಂಗಪ್ಪ ಹಿರಿಯೂರಿನವರ ಸಹಾಯಕ್ಕೆ ಬಂದು ಸಿರಾದ ರಂಗಪ್ಪ ನಾಯಕನನ್ನು ಸಾವಿರದ ಆರುನೂರ ಮೂವತ್ತೇಳರಲ್ಲಿ ಕೊಲ್ತಾನೆ. ಹೀಗೆ ಸಿರಾದ ಪಾಳೆಗಾರರು Chitradurga ದ ನಾಯಕರೊಂದಿಗೆ ಸಹ ದ್ವೇಷ ಕಟ್ಕೊಳ್ತಾರೆ. ಇದೇ ಸಮಯಕ್ಕೆ ಸಿರಾದ ಕಸ್ತೂರಿ ರಂಗಪ್ಪನಿಂದ ಅವಮಾನಗೊಂಡಿದ್ದ ಪೂವಲ ಕೆಂಗಣ್ಣ ಬಿಜಾಪುರದ ಸುಲ್ತಾನರ ಜೊತೆ ಸೇರಿ Sira ಮೇಲೆ ಆಕ್ರಮಣ ಮಾಡ್ತಾನೆ. ಸೇನೆಯೊಂದಿಗೆ ಕೋಟೆ ಮೇಲೆ ಆಕ್ರಮಣ ಮಾಡಲು ಹೋಗ್ತಾರೆ. ಆದರೆ ಮೊಸಳೆಗಳು ತುಂಬಿದ್ದ ಕಾಲುವೆ ದಾಟಲು ಹೋದ ಸೈನಿಕರು ಮೊಸಳೆಗೆ ಆಹಾರ ಆಗ್ತಾ ಇದ್ರು. ಹಾಗೋ ಹೀಗೋ ಮೊಸಳೆಗಳಿಂದ ತಪ್ಪಿಸಿಕೊಂಡು ಬಂದ ಶತ್ರುಗಳು Sira ಸೈನಿಕರ ಬಾಣಗಳಿಗೆ ಪ್ರಾಣ ಬಿಡ್ತಾ ಇದ್ರು. ಹೀಗೆ ಎಷ್ಟೇ ಪ್ರಯತ್ನ ಪಟ್ಟರೂ ಬಿಜಾಪುರದ ಸೈನಿಕರಿಗೆ ಕೋಟೆ ಒಳಗಡೆ ಹೋಗಲು ಸಾಧ್ಯ ಆಗದೆ ಗುಮ್ನಳ್ಳಿ ಬಳಿ ಬಂದು ಬೀಡು ಬಿಟ್ಟು ಕಾಯ್ತಾ ಇರ್ತಾರೆ. ಇತ್ತ Chitradurga ದ ನಾಯಕರಿಗೂ ಸಹ Sira ನಾಯಕರನ್ನು ಕಂಡ್ರೆ ಆಗ್ತಾ ಇರಲಿಲ್ಲ, ವೈರತ್ವ ಇತ್ತು. ಅವರು ಸಹ ಬಿಜಾಪುರ ಸುಲ್ತಾನರ ಜೊತೆ ಸೇರಿ ಕಲ್ಲುಕೋಟೆ ಬಳಿ ಬಂದು ಬೀಡು ಬಿಟ್ಟು ಯುದ್ಧದ ಘೋಷಣೆ ಮಾಡ್ತಾರೆ. ಹೀಗೆ ಏಕಾಏಕಿ ಮೂರು ಸೈನ್ಯಗಳು ದಾಳಿ ಮಾಡಿದ್ರಿಂದ ಕಸ್ತೂರಿ ರಂಗಪ್ಪ ನಾಯಕನಿಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗಲ್ಲ. ತನ್ನ ಒಂದು ಸೈನ್ಯವನ್ನು ಕಲ್ಲುಕೋಟೆ ಬಳಿ ಕಳಿಸ್ತಾನೆ. ಆದರೆ Chitradurga ದ ಬೃಹತ್ ಸೈನ್ಯದ ಮುಂದೆ Sira ಸೇನೆ ಸೋತು ಶರಣಾಗುತ್ತೆ. ಕಲ್ಲುಕೋಟೆಯ ಬಳಿ ಯುದ್ಧ ಗೆದ್ದಂತಹ Chitradurga ದ ನಾಯಕನು ಸಹ ಗುಮ್ಮನಹಳ್ಳಿ ಬಳಿ ಇದ್ದಂತಹ ಬಿಜಾಪುರದ ಸೇನೆಯೊಂದಿಗೆ ಸೇರ್ಕೊಳ್ತಾನೆ. ಕಲ್ಲುಕೋಟೆ ಯುದ್ಧದ ಸೋಲಿನ ನಂತರ ಹತಾಶನಾಗಿ ಕಸ್ತೂರಿ ರಂಗಪ್ಪ ಸ್ವತಃ ತಾನೇ ಸಿದ್ಧನಾಗಿ ಗುಮ್ಮನಹಳ್ಳಿ ಬಳಿ ಕಾಯುತ್ತಾ ಕೂತಿದ್ದ ಶತ್ರು ಸೈನ್ಯದ ವಿರುದ್ಧ ಹೋರಾಡೋಕೆ ಹೋಗ್ತಾನೆ. ವೀರಾವೇಶದಿಂದ ಹೋರಾಟ ಮಾಡ್ತಾನೆ. ಆದರೂ ಮೂರು ಸೈನ್ಯಗಳು ಒಟ್ಟಾಗಿ ಬಂದಿದ್ದರಿಂದ ಕಸ್ತೂರಿ ರಂಗಪ್ಪ ಹೋರಾಡುತ್ತಲೇ ತನ್ನ ಪ್ರಾಣ ಕಳ್ಕೊತಾನೆ. ಇದನ್ನು ತಿಳಿದ ಕಸ್ತೂರಿ ರಂಗಪ್ಪನ ತಂಗಿಯರು ಮತ್ತು ಅವನ ಹೆಂಡತಿ ಕಸ್ತೂರಿ ರಂಗಪ್ಪನ ಚಿಕ್ಕ ಕೂಸನ್ನು ರಹಸ್ಯವಾಗಿ ಮಧುಗಿರಿಯ ಪಾಳೆಗಾರರಿಗೆ ಕಳಿಸಿಕೊಟ್ಟು ಕೋಟೆಯ ಒಳಗಿರುವ ಆನೆಬಾವಿಗೆ ಬಿದ್ದು ತಮ್ಮ ಪ್ರಾಣ ಕಳ್ಕೊತಾರೆ. ಹೀಗೆ Sira ಕೋಟೆ ಇನ್ನು ನಿರ್ಮಾಣ ಹಂತದಲ್ಲೇ ಇರುವಾಗ ಕಸ್ತೂರಿ ರಂಗಪ್ಪನ ಅಂತ್ಯ ಆಗುತ್ತೆ. ಹೀಗೆ ಪಾಳೆಗಾರರಿಂದ Sira ಪ್ರಾಂತ್ಯ ಬಿಜಾಪುರ ಸುಲ್ತಾನರ ಆಳ್ವಿಕೆಗೆ ಬರುತ್ತೆ. ಪಾಳೆಗಾರರ ಅವನತಿಯ ನಂತರ ಸಿರಾದಲ್ಲಿ ಏನೇನಾಗುತ್ತೆ ಮುಂದಿನ ಭಾಗದಲ್ಲಿ ನೋಡೋಣ. ಅಲ್ಲಿವರೆಗೂ ಕಾಯ್ತಾ ಇರಿ. ನಮಸ್ಕಾರ.